ಒಂದು ಮಾತಿದೆಯಲ್ಲ ಇಂಗ್ಲೀಷಲ್ಲಿ, every one dog own one time ಅಂತ. ಸೊ ಯಾರನ್ನು ಸಮೇತ ನಾವು ಕೀಳಾಗಿ ನೋಡಬಾರ್ದು. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಒಂದು ಸಮಯ ಬಂದೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟು. ಏನಂತೀರ? ನೀನು ಸಿಕ್ಕಿದರೆ ನಿನಗೆ ಆಫರು, ಸಿಗಲಿಲ್ಲ ಅಂದರೆ ಬೇರೆ ಹುಡುಗಿಗೆ ಆಫರು ಅಷ್ಟೆ.
ಆಮೇಲೆ
ಐಶ್ವರ್ಯ ಬಂದು ನೀನು ಚೆನ್ನಾಗಿದ್ರೆ ಮಾತ್ರ ನಿನ್ನ ಸಂಬಂಧಿಕರು, ನೀ ಕೆಟ್ಟರೆ ಅವರೆಲ್ಲರೂ ಅಪರಿಚಿತರು. ಮಸ್ತಾಗಿ ಬರ್ದವ್ರು ಆಟೋ ರಾಜ. ಎಲ್ಲರೂ ಕಚಡಗಳೇ, ಬೆಳಕಿಗೆ ಬಂದವ್ ನೀಚ, ನಾಟಕ ಮಾಡ್ಕೊಂಡು ನೆರಳಲ್ಲಿ ಕೂತವ್ನು ಸಹಜ. ಅದು ಈ ಥರ ಮಸ್ತ್ ಬರ್ಸ ಹಿಡಿದ್ರೆ ದೇವರು ಎಲ್ಲ ಯಾಕೆ
ಮನ್ಸು ನಮಗ್ ಒಳ್ಳೇದ್ ಮಾಡಿದ್ರೆ ದೇವ್ರು. ಈ ಟ್ರೋಫಿ ಎಲ್ಲ ಯಾಕ್ ಬೇಕು? ಸಾಯೋ ತನಕ ಆರ್ ಸಿ ಬಿ ಅಭಿಮಾನಿ ಆಗಿರೋಣ, ಏನಂತೀರಾ?
ಏನಂತೀರ?
ಅಷ್ಟೇ.
ನಾನಂತೂ ನಾನಂತೂ ಹೇಳ್ತೀನಿ, ಆರ್ ಸಿ ಬಿ ಅಭಿಮಾನಿ ಸಾಯೋ ತನಕ ಆರ್ ಸಿ ಬಿ ಅಭಿಮಾನಿ ಆಗಿರ್ತೀನಿ ಗುರು. ಹಂಡ್ರೆಡ್ ಪರ್ಸೆಂಟ್ ಬಿಟ್ಕೊಡಲ್ಲ ಯಾರಿಗೂ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ಒನ್ ಒನ್ ಮೋರ್ ಅನ್ಬೇಕು.
ಏನಂತೀರ? ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ಏನಂತೀರ? ಈ ಅಪ್ಪ ಡೈರೆಕ್ಟಾಗೆ ತಲೆಗೆ ಶೂಟ್ ಮಾಡ್ಬಿಟ್ಟಾರ ಇವರು.
ನನ್ನ ಪ್ರೀತಿ ನಮ್ಮ ಅವ್ವನಿಗೋಸ್ಕರ ಅಷ್ಟೇ, ಯಾವ ಹುಚ್ಚು ಹುಡುಗ್ಯಾರಿಗಲ್ಲ.
ಹಾ ಅಷ್ಟೇ.
ನಾ ಬರೀ ಅನುವಾದ ಮಾಡೇನ್ರೇ ಇಲ್ಲಿ. ಲೇ ಕಂದ, ಅನ್ಯಾಯವಾಗಿ ಆಡಿ ಒಂದ್ ಕಪ್ಪನ್ನ ಗೆಲ್ಲೋದಲ್ವೋ, ನ್ಯಾಯವಾಗಿ ಆಡಿ ಲಕ್ಷಾಂತರ ಹೃದಯಗಳನ್ನ ಗೆಲ್ಲೋದು ನಮ್ ಹುಡುಗರ ಸ್ಟೈಲ್ ಅಂತ.
ಆರ್ ಸಿ ಬಿ ಹಾಂ
ಅಂಡ್ ಗೆದ್ರ ಹೆಂಗ್ ಗೆಲ್ತಾರ ನೋಡ್ರಿ, ಅಲ್ಲಿ ನೋಡ್ರಿ ಪ್ರೀತಿ ನೋಡ್ರಿ.
ಹಂಡ್ರೆಡ್ ಪರ್ಸೆಂಟ್
ಕರ್ನಾಟಕದಲ್ಲಿದ್ದು ಆರ್ ಸಿ ಬಿನ ಬಿಟ್ಟು ಬೇರೆ ಟೀಮ್ಗೆ ಸಪೋರ್ಟ್ ಮಾಡೋದು ಒಂದೇ, ಪಕ್ಕದ ಮನೆ ಅಂಕಲ್ನ ಅಪ್ಪ ಅಂತ ಕರೆಯೋದು ಒಂದೇ.
ಅಪ್ಪ ಕರೆಯೋದು ಒಂದೇ. ಸೊ ಇನ್ನೊಂದು ಸಖತ್ತ ಬರ್ದದ್ ನೋಡ್ರಿ, ಸೋತ್ರು ಗೆದ್ರು ಅಂಕಲ್ ಮಕ್ಕಳಿಗೆ ಹೇಳೋದು ಈ ಸಲ ಕಪ್ಪು ನಮ್ಮದೇ. R C B is not just a emotion, is a feeling. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಗುರು. ಆರ್ ಸಿ ಬಿ ಅಭಿಮಾನಿಗಳು ಹೊಡೀರಿ ಒಂದು like. Hi hello, welcome back to ಮತ್ತೊಂದು ವಿಡಿಯೋಸು. ನಾನಿವತ್ತು ಆಟೋಗಳ ಹಿಂದೆ ಬರ್ತಿರ್ತಕ್ಕಂತಹ ಒಂದು ಬರವಣಿಗೆ ಅಥವಾ ಒಂದು ಲೈನ್ಸ್ ಅಂತೀವಲ್ಲ, ಮಸ್ತ್ ಮಸ್ತ್ ಲೈನ್ಸ್ಗಳನ್ನ ಬರೆದಿರ್ತಾರೆ. ಸೊ ಅದಕ್ಕೆ ಒಂದು ನಮ್ಮ ಆರ್ ಜೆ ಗುರು ಅವರು ಮಸ್ತಾಗಿ ಒಂದು ವಿವರಣೆ ಕೊಟ್ಟಿದ್ದಾರೆ. ಒಂದು ಹದ್ ಹತ್ತರಿಂದ ಹದಿನೈದು ನಮ್ಮ ಒಂದು ಆಟೋಗಳ ಹಿಂದೆ ಬರ್ದಿರ್ತಕ್ಕಂಥ ಒಂದು ಲೈನ್ಗಳನ್ನ ತೊಗೊಬಂದಿದ್ದೀನಿ. ಸೊ ಈ ವಿಡಿಯೋನ ನಾವು ಆಲ್ ಆಟೋ ಡ್ರೈವರ್ಸ್ಗೆ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಬರೀ ವಿಡಿಯೋನ ಶುರು ಮಾಡೋಣ. ಓಕೆ, ಬನ್ನಿ ಈಗ ನನಗಿನ್ನ ಸಿಕ್ಕಾಪಟ್ಟೆ ಚೆನ್ನಾಗಿ ಒಂದು ಆರ್ ಜೆ ಗುರು ಅವರು ಒಂದು ಅದ್ಭುತವಾಗಿ ಹೇಳ್ತಾರೆ, ಏನೋ ನೋಡ್ಕೊಂಬರೋಣ ಬನ್ನಿ ಈಗ.
ಎಂತ ಮಾತು ಈ ಆಟೋ ರಾಜನ ಬಾಯಿಗೆ ಹಾಕಬೇಕು ಕೇಸರಿ ಬಾತು.
ಉಪ್ಪು ಕೇಸರಿ ಬಾತು.
ಎಷ್ಟೇ ಸಿನಿಮಾ ನೋಡಿದರೂ ತಂದೆ ತರ ಹೀರೋ ಸಿಗಲ್ಲ, ಎಷ್ಟೇ ದೇವಸ್ಥಾನ ಸುತ್ತಿದರೂ ತಾಯಿ ತರ ದೇವರು ಸಿಗಲ್ಲ.
ಹ್ಞೂ
ಹೊಡಿರಿ ಚಪ್ಪಾಳೆ.
ಕೆಲವೊಂದು
ನಿಜ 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 ಗುರು, ಹಂಡ್ರೆಡ್ ಪರ್ಸೆಂಟ್ ನಿಜ. ಓಕೆ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ.
ಮಾತುಗಳನ್ನ ಒಂದು ಕಿವಿಲಿ ಕೇಳಿ ಇನ್ನೊಂದು ಕಿವಿಲಿ ಬಿಟ್ಬಿಡ್ಬೇಕು. ಬಟ್ ಇನ್ನೂ ಕೆಲವು ಮಾತುಗಳನ್ನ ಎರಡೂ ಕಿವಿಗಳ ನಡುವೆ ಇರುವಂತಹ ತಲೆ ಇದೆಯಲ್ಲ, ಅಲ್ಲಿ ಸೇವ್ ಮಾಡ್ಕೋಬೇಕು.
ಹ್ಞೂ
ಅದಕ್ಕೆ ಉದಾಹರಣೆ ಈ ಮಾತುಗಳು.
ಹ್ಞೂ
ಹೊಟ್ಟೆಯಲ್ಲಿ ಹೋದ ವಿಷ ಒಬ್ಬನನ್ನ ಮಾತ್ರ ಸಾಯಿಸುತ್ತದೆ, ಆದರೆ ಕಿವಿಯಲ್ಲಿ ಹೋದ ವಿಷ ಬಹಳಷ್ಟು ಸಂಬಂಧಗಳನ್ನ ಹಾಳು ಮಾಡುತ್ತದೆ. ಯೋಚನೆ ಮಾಡಿ ಮಾತಾಡಿ. ವಾಹ್!
ನಿಜ ಗುರು, ಒಬ್ಬ ವಿಷ ಕುಡಿದ್ರೆ ಒಬ್ಬ ಮಾತ್ರ ಸಾಯ್ತಾನೆ. ಅದೇ ನಾವೇನಾದ್ರು ನಮ್ಮ ಒಂದು ಕೆಟ್ಟ ಟೈಮ್ ಬಂದುಬಿಟ್ಟಾಗ ಏನೋ ಸ್ವಲ್ಪ ವಿಚಾರಗಳು ಯಾರೋ ಒಬ್ಬರು ತಲೆಗೆ ಬಿದ್ದುಬಿಡುತ್ತಂದರೆ ಅದು ಫುಲ್ಲು ಅಲ್ಟೋಗ್ಬಿಡುತ್ತೆ. ಏನಂತೀರ ಅಲ್ವಾ? ಮಸ್ತ್ ಬರ್ಸಿದ್ದಾರೆ ಗುರು ಈ ಆಟೋ ಡ್ರೈವರು. ನೆಕ್ಸ್ಟ್ ವಿಡಿಯೋ ಹೋಗೋಣ.
ಒಂದು ರೆಡ್ ಬುಲ್ ಕುಡಿದಾಗ ಸಿಗುವಷ್ಟು ಎನರ್ಜಿ ಈ ಸಾಲುಗಳನ್ನ ಓದಿದಾಗ ನನಗೆ ಸಿಕ್ಬಿಡ್ತು. ಅವ್ರು ಹೇಳ್ತಾರೆ, ಕನ್ನಡಿಯ ಮುಂದೆ ನಿನ್ನ ಪ್ರತಿಬಿಂಬ ಕಾಣುವುದೇ ಹೊರತು ಬೇರಾವುದಲ್ಲ, ನಿನ್ನ ಯಶಸ್ಸು ನಿನಗೆ ತಿಳಿದಿದೆ ಹೊರತು ಬೇರೆಯವರಿಗಲ್ಲ, ಮುನ್ನುಗ್ಗು.
ಓ ನಿಜ ಅಲ್ವಾ ಗುರು, ನಿನ್ನ ಯಶಸ್ಸು ನಿನಗೆ ಮಾತ್ರ ಕಾಣುತ್ತೆ. ಸೊ ನೀನು ಕಷ್ಟ ಬಿದ್ದಿರೋದು ಹಿಂದೆ ನೀನು ಏನನ್ನೋದು ನಿನಗೆ ಮಾತ್ರ ಗೊತ್ತಿರುತ್ತೆ. ಅದು ಒಂದು ಲೆವೆಲಿಗೆ ಬರೋಷ್ಟೊತ್ತಿಗೆ ಕರೆಕ್ಟಾ? ಮಸ್ತಾಗಿ ಹೇಳಿದ್ದಾರೆ. ನೆಕ್ಸ್ಟ್ ಹೋಗೋಣ ಬನ್ನಿ ಆಟೋ ಅವರು. ಹೌದು, ಎಲ್ಲರೂ ಕಚಡಗಳೇ. ಬೆಳಕಿಗೆ ಬಂದವ್ ನೀಚ, ನಾಟಕ ಮಾಡ್ಕೊಂಡು ನೆರಳಲ್ಲಿ ಕೂತವ್ನು ಸಾಚ. ಇದು ನಿಜವಾಗ್ಲೂ ಈಗ ನಡೀತಿರೋವಂಥ ಗ ಒಂದು ನಿಜ ಘಟನೆ ಗುರು. ಎಲ್ಲರೂ ಅಷ್ಟೇ.
ಇದನ್ನ ತಿಳ್ಕೊಂಡವನೇ ಮೇಷ್ಟ್ರಾಗೋದು. ಹೊಡಿಯೊಂಬ ಹೊಡಿಯೊಂಬ ಹೊಡಿಯೊಂಬ.
ಹೊಡಿ ಬಂಬಾತ್ ಹೊಡಿ ಬಂಬಾತ್ ಹೊಡಿ ಬಂಬಾತ್. ನೀನು ಚೆನ್ನಾಗಿದ್ರೆ ಮಾತ್ರ ನೀನು ಸಂಬಂಧಿಕರು, ನೀ ಕೆಟ್ಟರೆ ಅವರೆಲ್ಲರೂ ಅಪರಿಚಿತರು. ಮಸ್ತಾಗಿ ಬರ್ದವ್ರು ಗುರು ಆಟೋ ರಾಜ. ಮಸ್ತ್ ಐತೆ, ಮಸ್ತ್ ಐತೆ. ನೆಕ್ಸ್ಟ್.
ಅಲ್ಲಿ ಬರ್ದಿರೋದು ನಿಮಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆಯೋ ಇಲ್ವೋ, ಬಟ್ ನಾನು ಓದ್ ಹೇಳ್ಬಿಡ್ತೀನಿ. ಹೇ ಹುಡುಗಿ, ನೀನ್ ಸಿಕ್ಕಿದ್ರೆ ಲೈಫ್ ಸೂಪರ್, ಇಲ್ದೇ ಇದ್ರೆ ಬೇರೆ ಹುಡುಗಿಗೆ ಆಫರ್.
ಹ್ಞೂ ನಿಜ ನಿಜ ಗುರು, ಅಷ್ಟೇ. ಹುಡುಗರು ಹುಡುಗರು ಅಷ್ಟು ಈ ಆಟೋ ಡ್ರೈವರ್ಸು. ನೀನು ಸಿಕ್ಕಿದರೆ ನಿನಗೆ ಆಫರು, ಸಿಗಲಿಲ್ಲ ಅಂದರೆ ಬೇರೆ ಹುಡುಗಿಗೆ ಆಫರು ಅಷ್ಟೆ.
ಆಮೇಲೆ
ಐಶ್ವರ್ಯ ಬಂದ್ಲು.
ಈ ಆಟೋ ರಾಜ ಟ್ಯೂಷನ್
ನೆಕ್ಸ್ಟ್. ಮಸ್ತ್ ಮಸ್ತ್ ಬರ್ದವನೆ.
ಟೀಚರ್ ಹಾಗೆ ಲೈಫ್ ಎಂಬ ಡಿಫಿಕಲ್ಟ್ ಸಬ್ಜೆಕ್ಟ್ ಬಗ್ಗೆ ಪಾಠ ಹೇಳ್ಕೊಟ್ಟಂಗಿದೆ ಇದು. ಅವ್ರು ಹೇಳ್ತಾರೆ, ಮಾತಿನಲ್ಲಿ ಮನೆ ಕಟ್ಟುವವರ ಬಳಿ ಕಿವುಡನಾಗಿರು, ನಿನಗೆ ಬೆಲೆ ಕೊಡದಿರುವವರ ಬಳಿ ಮೂಕನಾಗಿರು, ಪ್ರೀತಿಯಿಂದ ಇರುವವರ ಬಳಿ ಜೋಡಿಯಾಗಿರು.
ಹ್ಞೂ ಹೌದು, ಮಗು ಹಾಕಿರೋ
ಬರ್ರಿ, ಇದನ್ ಚಂದಗ ಬಾಯ್ಹಾಟ್ ಮಾಡ್ಕೊಂಡ ಲೈಫ್ನಾಗ ಪಾಸ್ ಆಗೋಣ.
ಮುತ್ತಿನಂಥ ಮಾತೊಂದು ಗೊತ್ತೇ ನಮ್ಮ,
ಇದು ಮುತ್ತಿನಂತೆ ಮಾತೇ ಇದು, ಖಂಡಿತವಾಗ್ಲು.
ನಿನಗೆ ಗೊತ್ತೇ ನಮ್ಮ.
ಬಹಳ ಮಸ್ತ್ ಹೇಳ್ಯಾರ ಆಟೋ ರಾಜ ಸಾಹೇಬ್ರಿಲ್ಲೇ. ಅವ್ರು ಹೇಳುದೇನಪ್ಪಾ ಅಂದ್ರ, ನಾಳೆ ಎಂಬುವುದೇ ಸಾವು, ಇವತ್ತು ಎಂಬುವುದೇ ಬದುಕು, ಇಷ್ಟೇ ಜೀವನ ಅಂತ.
ಹಾಂ,
ಖರೇರಿ ಅದ. ನಿನ್ನೆನ್ನುದು ಕೈಯಾಗಿಲ್ಲ, ನಾಳೆನ್ನೋದು ಕೈಯಾಗಿಲ್ಲ, ಕೈಯಾಗಿರುವುದು ಇವತ್ತ. ಸೊ ಅದನ್ನ ನಿನ್ ಹಿಂಗಾತಲ್ಲಪ್ಪ, ನಾಳೆ ಇನ್ನೇನಪ್ಪ ಅಂತ ವೇಸ್ಟ್ ಮಾಡೋದಕ್ಕಿಂತ ಇವತ್ತು ಬದುಕಿ ಬಿಡ್ರಿ, because ನಾಳೆ ಎಂಬುದು ಸಾವು. ಸೊ ಇವತ್ತು ನಕ್ ಬಿಡ್ರಿ, ಮಾತಾಡ್ಬಿಡ್ರಿ, ಸಾರಿ ಅಥವಾ thanks ಹೇಳಿಬಿಡ್ರಿ, ಬದುಕಿ ಬಿಡ್ರಿ.
ಅದೇ ಕೇಳೋದು, ನಿಮ್ಗೆ ಯಾರನ್ನ ಇಷ್ಟ ಬಿಟ್ರೆ ನಾಳೆ ಎಂಬುದು ಗ್ಯಾರಂಟಿ ನಿಜವಾಗ್ಲೂ ಇಲ್ಲ. ನಿಮ್ಗೆ ಯಾರನ್ನ ಇಷ್ಟ ಆಗಿಬಿಟ್ರೆ ಹೋಗ್ಬಿಟ್ಟು ಕೇಳಿಬಿಟ್ರಿ, ನಮ್ಗೆ ನೀವು ಇಷ್ಟ ಮದುವೆ ಮಾಡ್ಕೊತೀರ ಅಂತ. ಸೊ ಕಷ್ಟ ಸಮೇತ ಹೋಗಿ ಹೇಳ್ಬಿಟ್ರಿ, ಈ ಥರ ತಪ್ಪು ಮಾಡಿದ್ದೆ, ಈ ಥರ ತಪ್ಪು ಮಾಡಿದ್ದೆ, ಈ ಥರ ಸಾರಿ ಕೇಳಿಬಿಟ್ರಿ. ಯಾಕಂದರೆ ನಾಳೆ ಅನ್ನೋದು ನಿಜವಾಗ್ಲೂ ಇಲ್ಲ. ಸಖತ್ತಾಗಿ ಬರ್ಸೋರು ಗುರು, ನಿಜವಾಗ್ಲೂ ನಿಜ ಗುರು ಈ ಲೈನ್ಸ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್.
ಎಲ್ಲಾ ಹುಡುಗರು ಹುಡುಗಿಯರಿಗೆ ಒಂದು ಸಂದೇಶ ಏನಪ್ಪಾ ಅಂದ್ರ, ಇಂತಹ ಪಾರ್ಟ್ನರ್ನ ಹುಡ್ಕೊಳ್ರಿ. ಕೈ ಹಿಡಿದು ಜೊತೆ ಸಾಗುವ ಆಸೆ ದಿನ ಕಳೆಯುವ ತನಕ ಅಲ್ಲ, ಉಸಿರು ನಿಲ್ಲುವ ತನಕ.
ಓಕೆ, ಕೊನೆವರೆಗೂ ಕೊನೆ ಕೊನೆವರೆಗೂ
ವಾಹ್!
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ.
ಸೂಪರ್ ಲೈನ್ಸು. ಸೇರಿ ನಡೆವ ಮಸ್ತು ಬರ್ಸಿದಾರೆ ಗುರು. ನೆಕ್ಸ್ಟು ನೆಕ್ಸ್ಟ್ ವಿಡಿಯೋಗೆ ಹೋಗೋಬನ್ನಿ ಗುರು. ಪ್ರೀತಿ ಅನ್ನೋದು ಹುಚ್ಚನ್ನು ಮಾಡುತ್ತೆ, ಎಲ್ಲ ಮಾಡೋಕ್ಕೂ ಸರಿ, ಸಾಯಿಸುತ್ತೆ, ಬದುಕಿಸುತ್ತೆ. ನಿಜವಾಗ್ಲೂ ಹೌದು ಗುರು. ಅವನು ಯಾರು ನೋಡ್ರಿ, ನಿಜವಾಗ್ಲೂ ಲವ್ ಫೇಲ್ಯೂರ್ ಆಗಿರೋ ಅಂಥ ಆಟೋ ಡ್ರೈವರ್ ಅನ್ಕೊತೀನಿ. ಸಿಗಲಾರದ ಹುಡುಗಿಯನ್ನು ಬಿಡಲಾರದ ಹುಡುಗನೊಬ್ಬ, ಅರಿಯಲಾಗದೆ ಪ್ರೀತಿ ಮಾಡಿ, ಮರೆಯಲಾಗದೆ ಮೋಸ ಹೋಗಿ, ಬದುಕಲಾರದೆ ಹುಚ್ಚನಾದ. ಮಸ್ತ್ ಬರ್ಸಿದನಪ್ಪ ಯಾರೊಬ್ರು. ನೆಕ್ಸ್ಟು
ಯಾರನ್ನೂ ಕೂಡ ಕೀಳಾಗಿ ಕಾಣಬಾರದು, ಏಕೆಂದರೆ ಕುಡಿಯಲು ಯೋಗ್ಯವಲ್ಲದ ನೀರು ಸಹ ಬೆಂಕಿಯನ್ನ ಆರಿಸಬಲ್ಲದು.
ಹ್ಞೂ
ಇದೇನ್ರ ವಾಸ್ತವ ಆಗಿಬಿಡ್ತಂದ್ರ ಅವನವನ ಭೂಮಿಯನ್ನ ಸ್ವರ್ಗ ಅಂತ ಕರೆದು ಬಿಡಬಹುದ್ರಿ, ಹೌದಿಲ್ಲ?
ಬಿಟ್ರೆ
ಬಟ್ ಈಗೇನಾಗೈತಂದ್ರ ಅವರ ದಾಹವನ್ನ ನಮಗ ಆರ್ಸಕ್ ಆಗ್ಲಿಲ್ಲ ಅಂದಾಗ ನಮ್ಮನ್ನ ಕೀಳಾಗಿ ನೋಡ್ಬಿಡ್ತಾರ. ಬಟ್ ನಾವು ಮರಿಬಾರ್ದ್ರಿ, ನಮ್ಮಲ್ಲಿ ಬೆಂಕಿಯನ್ನ ಆರಿಸಬಲ್ಲ ಶಕ್ತಿ ಐತಿ. ಅವ್ರ ದಾಹವನ್ನ ಆರಿಸ್ತಾ ಇದ್ರು ಪರವಾಗಿಲ್ಲ, ಅವನವನ್ನ ಕುಡಿಯೋ ನೀರು ಆಗದೆ ಇದ್ರು ಪರವಾಗಿಲ್ಲ. ಏನಂತೀರಿ? ಇಷ್ಟ
ಹೌದೌದು ನಿಜ ಗುರು. ಒಂದು ಮಾತಿದೆಯಲ್ಲ ಇಂಗ್ಲೀಷಲ್ಲಿ, every one dog own one time ಅಂತ. ಸೊ ಯಾರನ್ನು ಸಮೇತ ನಾವು ಕೀಳಾಗಿ ನೋಡಬಾರ್ದು, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಒಂದು ಸಮಯ ಬಂದೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟು. ಏನಂತೀರ? ಸೊ ನಿಮ್ಮ ನಿಮ್ಮ ಅನುಭವನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ಅರ್ಥ ಮಾಡ್ಕೊಂಡ್ರೆ ಸಾಕು ನೋಡ್ರಿ ಸರ.
ಹೌದು ನಿಜ.
ಬದುಕಿ ದೊಡ್ಡ ಸಾಧನೆ ಮಾಡೋಣ ಅಂತ ಚಿಕ್ಕ ವಯಸ್ಸಲ್ಲಿ ತುಂಬಾ ಆಸೆ ಇಟ್ಕೊಂಡಿದ್ದೆ. ಆದ್ರೆ ದೊಡ್ಡವನಾದ್ಮೇಲೆ ಗೊತ್ತಾಯ್ತು, ಈ ಕಿತ್ ಹೋದ ಸಮಾಜದಲ್ಲಿ ಕಿತ್ ಹೋದ ಜನರ ನಡುವೆ ಬದುಕೋದೇ ಒಂದು ದೊಡ್ಡ ಸಾಧನೆ ಅಂತ.
ಹ್ಞೂ ಹ್ಞೂ
ಇದನ್ನ ತಿಳ್ಕೊಂಡವನೇ ಮೇಷ್ಟ್ರಾಗೋದು.
ಹಂಡ್ರೆಡ್ ಪರ್ಸೆಂಟ್
ಹೊಡಿಯೊಂಬತ್
ಹಂಡ್ರೆಡ್ ಪರ್ಸೆಂಟ್ ಗುರು, ನಿಜವಾಗ್ಲೂ ಈ ಕಚಡ ಸಮಾಜದಲ್ಲಿ ದೇವರಾಣೆಗೆ ಬದುಕೋದೇ ಒಂದು ದೊಡ್ಡ ಸಾಧನೆ.
ಹೊಡಿಯೊಂಬತ್ ಹೊಡಿಯೊಂಬತ್.
ನಮ್ಮನ್ ಕಂಡ್ರೆ ಉರ್ಕೊಳ್ಳೋರು ಒಬ್ರ ಇಬ್ರ, ದುಶ್ಮನ್ ಕಹಾ ಹೇ ಅಂದ್ರೆ ಊರ್ ತುಂಬಾ ಹೇ.
ನೆಕ್ಸ್ಟ್. ಹ್ಮ್
ಸೊ ಅವರಿಗೆ ಒಂದು ನೇರವಾದ ಸಂದೇಶವಿದೆ ಇಲ್ಲಿ. ನಾನು ಯಾರ ಕಣ್ಣಿಗೆ ಕೆಟ್ಟವನಾಗಿ ಕಾಣ್ತಾ ಇದ್ದೀನೋ ದಯವಿಟ್ಟು ನಿಮ್ಮ ಕಣ್ಣುಗಳನ್ನ ದಾನ ಮಾಡಿಬಿಡಿ, ಯಾಕಂದ್ರೆ ನಾನು ಚೇಂಜ್ ಆಗೋ ಮಗಾನೇ ಅಲ್ಲ.
ಹ್ಮ್ ದಾನ ಮಾಡಿ ಮಾತ್. ಅಯ್ಯಪ್ಪ, ಡೈರೆಕ್ಟಾಗೆ ತಲೆಗೆ ಶೂಟ್ ಮಾಡ್ಬಿಟ್ಟಾರ ಇವರು.
ಡೈರೆಕ್ಟ್ ಆಗಿ ಅತ್ತೆಗೆ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ.
ಪಕ್ಕ.
My dear ಅತ್ತೆ, ನೀನು ಹೆತ್ತಿದ್ದೀಯ ಒಂದು ಕತ್ತೆ, ಅವಳನ್ನ ಲವ್ ಮಾಡಿ ನಾ ಸತ್ತೆ.
ಹ್ಮ್ ಒಂದು ಕತೆ ಮಾಡಿ ನಾ ಸತ್ತೆ. ಮಸ್ತು.
ಟೀಚರ್ಸ್ ಡೇ ಸ್ಪೆಷಲ್ ರೀ ಇದು.
ನೆಕ್ಸ್ಟ್.
ನಾವು ಜೀವನದಲ್ಲಿ ಎಷ್ಟೋ ಸಲ ಕೆಲವರಿಗೆ ಮೋಸ ಹೋಗಿರಬಹುದು, ಆದರೆ ಅದಕ್ಕೆ ಕಾರಣ ಅವರ ಬುದ್ಧಿವಂತಿಕೆಯಲ್ಲ, ನಾವು ಅವರ ಮೇಲಿಟ್ಟಿರೋ ನಂಬಿಕೆ.
ಹಾ ಹ್ಮ್ ನಂಬಿಕೆ.
ಅರಸ ಅಷ್ಟೇ ಅಲ್ಲದೆ ಜೀವನದಾಗೂ ಮಸ್ತ್ ಪಾಠ ಕಲಿಸಿದವ್ರಿಗೂ
ಹಾ ಕಂಡ ಖಂಡಿತ ಖಂಡಿತ. ಸೊ ನಂಬಿಕೆ ಅನ್ನೋದು ಆ ಥರ ಮಾಡಿಸುತ್ತೆ.
Happy Teachers day.
Super.
ಮುಖಕ್ಕೆ ಎಲ್ಲಿದೆ ಬೆಲೆ, ಮುಖವಾಡಕ್ಕೆ ಬೆಲೆ.
ನೆಕ್ಸ್ಟ್. ಮುಖವಾಡಕ್ಕಿದೆ ಬೆಲೆ.
ಎಲ್ಲಾರು ಮುಖ ಮುಚ್ಕೊಂಡ್ ಡ್ರಾಮಾ ಆಡೋಣ.
ಪಕ್ಕ ಗುರು, ನಿಜವಾಗ್ಲೂ ಮುಖಕ್ಕೆ ಬೆಲೆ ಎಲ್ಲ ಖಂಡಿತವಾಗ್ಲೂ ಮುಖವಾಡಕ್ಕೆ ಬೆಲೆ ಇರೋದು. ಸೊ ಅವ್ರು ಹೇಳ್ದಂಗೆ ಇಲ್ಲಿ ನಾಟಕ ಮಾಡ್ಕೊಂಡಿರೋನೇ ನಿಜವಾಗ್ಲೂ ಸಾಚ. Next.
My love is only for my mom, not for any stupid girls.
Stupid girl ಮಸ್ತ್ ಪರ್ಸನಪ್ಪ.
ಇದನ್ನ ಕನ್ನಡಕ್ಕೆ ಅನುವಾದಿಸಿದಾಗ, ನನ್ನ ಪ್ರೀತಿ ನಮ್ಮ ಅವ್ವನಿಗೋಸ್ಕರ ಅಷ್ಟೇ, ಯಾವ ಹುಚ್ಚು ಹುಡುಗ್ಯಾರಿಗಲ್ಲ.
ಹಾ ಅಷ್ಟೇ.
ನಾ ಬರೀ ಅನುವಾದ ಮಾಡೇನ್ರೇ ಇಲ್ಲಿ.
ಏ ಮಸ್ತ್ ಪರ್ಸನ್ ಬಿಡುಗರು, ನಿಜವಾಗ್ಲೂ ಮಸ್ತ್ ಪರ್ಸನೆ. ಪ್ರೀತಿ ಅನ್ನೋದು ತಾಯಿಗೆ ಮಾತ್ರನಂತೆ, ಯಾವುದು ಸ್ಟುಪಿಡ್ ಗರ್ಲ್ ಹುಡುಗಿರ್ಗಲ್ಲ.
ತನ್ನ ತುತ್ತನ್ನೂ ಕೂಡ ಮಕ್ಕಳಿಗೆ ನೀಡಿ ತಾಯಿ ಬೆಳೆಸ್ತಾಳೆ.
ಮಸ್ತ್ ಬರ್ಸ
ಬಟ್ ಬೆಳೆದಾದ್ಮೇಲೆ ಮಕ್ಕಳು ಹುಚ್ಚು ನನ್ನ ಮಕ್ಕಳಾಗ್ಬಿಡ್ತಾರ್ರಿ.
ತಾಯಿ ಬಗ್ಗೆ ಮಾತಾಡಿದ್ರು.
ಅಂತವ್ರ ಬಗ್ಗೆನೇ ಇಲ್ಲಿದೆ ನೋಡಿ ಸಾಲು.
ಹ್ಮ್
ತಾಯಿ ಬೇಕಾದರೆ ಡಜನ್ ಮಕ್ಕಳನ್ನ ಕೂಲಿ ಮಾಡಿ ಸಾಕುತ್ತಾಳೆ, ಆದರೆ ಅದೇ ಡಜನ್ ಮಕ್ಕಳು ಸರ್ಕಾರಿ ನೌಕರಿಯಲ್ಲಿದ್ದರೂ ಸಹ ತಾಯಿಯನ್ನ ಸಂತೋಷದಿಂದ ಸಾಕಲಾರರು.
ಹೌದು
ಹೇ ಇವ್ರವ್ರು
ಹೌದು ಗುರು, ಸೂಪರ್ ಗುರು, ನಿಜ ನಿಜವಾಗ್ಲೂ ಹೌದು.
ದುಡ್ಡೇ ಎಲ್ಲ ಅಲ್ಲ ಗುರು ಅಂತ ಹೇಳೋದ್ ಸುಲಭ ಗುರು, ಬಟ್ ಅದರ್ವೈಸ್ ಇಲ್ಲಿದೆ ನೋಡಿ ಕಹಿ ಸತ್ಯ.
ಹ್ಮ್
ದುಡ್ಡಿದ್ರೆ ಸತ್ತಿರೋ ಪ್ರೇಯಸಿಗೆ ತಾಜ್ ಮಹಲ್ ಕಟ್ಟಿಸಬಹುದು, ಅದೇ ದುಡ್ಡಿಲ್ಲ ಅಂದ್ರೆ ಬದುಕಿರೋ ಪ್ರೇಯಸಿಗೆ ತಾಳಿನೂ ಕಟ್ಟಕ್ಕಾಗಲ್ಲ.
ತಾಜ್ ಮಹಲ್ ಕಟ್ಬೋದು, ಆದರೆ ತಾಜ್ ಮಹಲ್ ಕಟ್ಟಕ್ಕಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಕೈಯಿಂದ ನಮ್ಮಪ್ಪ.
ಎಲ್ಲರ ಮನೆಯ ದೋಸೆ ತೂತೆ ಅಂತ ದೊಡ್ಡವ್ರು ಯಾಕೆ ಹೇಳಿದ್ರು ಹೇಳಿ?
ನೆಕ್ಸ್ಟ್. ತುತು.
Because ಯಾರೂ ಬಾಡದ ಹೂವನ್ನ ಬೆಳೆದಿಲ್ಲ, ಯಾರೂ ನೋವಿಲ್ಲದ ಜೀವನವನ್ನ ಕಳೀತಾ ಇಲ್ಲ, ಅಂಡ್ ಯಾರಿಗೂ ಗೋಳು ಕೊಡದ ಹೆಂಡತಿ ಸಿಕ್ಕಿಲ್ಲ.
ಹೌದಾ? ಹಾ
ಸೊ ಎಲ್ಲಾರ್ದು ಹರದೈತಿ, ಐ ಮೀನ್ ಎಲ್ಲಾರ್ದು ಮನಿ ದೋಸೆ ತೂತ.
ಯಾರೋ
ಸೊ ಈ ಆಟೋ ರಾಜ ದಿನಾ ಫ್ರೀ ಕೌನ್ಸಿಲಿಂಗ್ ಕೊಡಾಕತ್ತಾರ ನೋಡ್ರಿ.
ಹಂಡ್ರೆಡ್ ಪರ್ಸೆಂಟ್ ಗುರು. ಯಾರೋ ಪಾಪ ನೊಂದಿರೋಂಥ ವ್ಯಕ್ತಿ ಮದುವೆ ಮಾಡ್ಕೊಂಡು ನೊಂದ್ಬಿಟ್ಟವನೆ. <laughs> ನೆಕ್ಸ್ಟ್.
ಇಲ್ಲಿ ಹೇಳ್ತಾ ಇರೋದು ನೂರಕ್ ನೂರರಷ್ಟು ಕರೆಕ್ಟ್ ಆಗಿದೆ. ಡ್ಯೂಟಿ ಫಸ್ಟ್, ಬ್ಯೂಟಿ ನೆಕ್ಸ್ಟ್.
ಹೌದು, Beauty ನೆಕ್ಸ್ಟು.
ನಂಬಿ ನನ್ನ ಮಾತು, ನಿಮ್ಮ ಬದುಕಿನ ಆ ಬ್ಯೂಟಿಗೂ ಇಷ್ಟ ಆಗಲ್ಲ ನೀವು ಡ್ಯೂಟಿ ಬಿಟ್ಟು ಅವ್ರ ಹಿಂದೆ ಸುತ್ತಾಡೋದು. ಕೈಯಲ್ಲಿ ಕಾಸಿರ್ಬೇಕಣ. ಸೊ ಫಸ್ಟ್ ಡ್ಯೂಟಿ, ಆಮೇಲೆ ಬ್ಯೂಟಿ.
ಕಾಸು, ಆಮೇಲೆ ಬ್ಯೂಟಿ.
ಬಗ್ಗಿಸ್ ದುಡೀರಿ, ಆಮೇಲೆ ನಿಮ್ಮ ಬ್ಯೂಟಿ ಜೊತೆ ಎಂಜಾಯ್ ಮಾಡ್ರಿ.
ಮಸ್ತ್ ಬರ್ಸಿದೆ ಗುರು. <laughs>
Have a good day.
ಯಾವ ಗುಡ್ ಡೇ.
ಡಾಕ್ಟರ್ಗಳು ಔಷಧಿಗಳನ್ನ ಕೊಡೋದನ್ನ ನೋಡೇ ನೋಡಿರ್ತೀರಾ, ಬಟ್ ಒಬ್ಬ ಆಟೋ ರಾಜ ಔಷಧಿ ಕೊಟ್ಟಿದ್ದನ್ನ ನೋಡಿದೀರಾ?
ನೆಕ್ಸ್ಟ್. ಹ್ಮ್
ಎರಡು ಔಷಧಿ ಹೇಳ್ತಿದಾರೆ ನೋಡಿ. ಕಷ್ಟ ಮತ್ತು ಸಮಸ್ಯೆಗಳಿಗೆ ಎರಡೇ ಔಷಧಿ, ಒಂದು ದುಡಿಮೆ, ಇನ್ನು ಒಂದು ತಾಳ್ಮೆ.
ಎರಡು, ಒಂದು ದುಡಿಮೆ, ಇನ್ನೊಂದು ತಾಳ್ಮೆ.
ಅಂಡ್ ಈ ಔಷಧಿಗಳಿಗೆ no side effects, only result.
ನೋಡ, ಸೇಮ್ it only results. ಮಸ್ತ್ ಬರ್ತಿದ್ದೆ ಗುರು. ಹೌದು, ನಿಜ ಅಲ್ವಾ ಗುರು? ಒಂದು ಕ ನಮ್ಮ ಮನುಷ್ಯನಿಗೆ, ಪ್ರತಿ ಮನುಷ್ಯನಿಗೆ ಒಂದು ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಒಂದು ತಾಳ್ಮೆ ಇರಬೇಕು, ಇನ್ನೊಂದು ದುಡಿಮೆ ಇರಬೇಕು. ಎರಡಿದ್ರೆ ಮಾತ್ರ ಜೀವನ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಹಂಡ್ರೆಡ್ ಪರ್ಸೆಂಟು. <laughs>
ಪ್ರೇಮಿಗಳ ದಿನ ಬಂದಾಗ ಈ ಸಾಲುಗಳನ್ನ ಹಂಚ್ಕೋಬೇಕು ಅಂತ ಕಾಯ್ತಾ ಇದ್ದೆ. ಕೊನೆಗೂ ಆ ದಿನ ಬಂತು. ಒಬ್ಬ ಆಟೋ ಚಾಲಕ ತನ್ನ ಮಗಳ ಮೇಲಿರುವ ಪ್ರೀತಿಯನ್ನ ವ್ಯಕ್ತಪಡಿಸ್ತಾ ಹೇಳ್ತಾರೆ, ನನ್ನ ಮಗಳೇ ನನ್ನ ಕನಸು, ನನ್ನ ಕನಸೇ ನನ್ನ ಮಗಳು, ನನ್ನ ಮಗಳೇ ನನ್ನ ಬೆಳಕು, ನನ್ನ ಮಗಳೇ ನನ್ನ ಬದುಕು ಅಂತ.
ಹ್ಞೂ ಹ್ಞೂ
ಸೊ ಹಿಂಗ್ರಿ, ನಾವು ಯಾರನ್ನ ಇಷ್ಟಪಡ್ತೀವಲ್ಲ ಅವರು ಒಂದು ಮನೆಯ ಮಗಳಾಗಿರ್ತಾರ ಅಥವಾ ಮಗ ಆಗಿರ್ತಾರ, ಆ ಮನೆಯ ಬೆಳಕಾಗಿರ್ತಾರ, ಕನಸಾಗಿರ್ತಾರ.
ಹ್ಞೂ
ಸೊ ನಮ್ಮ ಸ್ವಾರ್ಥಕ್ಕೋಸ್ಕರ ಇನ್ನೊಬ್ಬರ ಜೊತೆಗೆ ಪ್ರೀತಿಯ ಮುಖವಾಡವನ್ನು ಧರಿಸಿ ಆಟ ಆಡೋದು ಬ್ಯಾಡ್ರಿ. Because ಪ್ರೀತಿ ಜೀವ ಉಳಿಸುವ ಅಮೃತವಾಗಲಿ, ಜೀವ ಕಳೆಯುವ ವಿಷವಲ್ಲ.
ಓಕೆ, ಗ್ಯಾಪ್ನ ಇಟ್ಕೊಳ್ರಿ ನೀವು.
ಬದುಕು ಹಾಳಾಗುವುದು ಎರಡೇ ವಿಷಯಗಳಿಂದ, ಯಾರೋ ಹೇಳಿದ್ದನ್ನ ಕೇಳುವುದು, ಕೇಳಿದ್ದನ್ನ ಇನ್ನೊಬ್ಬರಿಗೆ ಹೇಳುವುದು.
ಎರಡು ವಿಷಯಗಳಿದೆ, ಹೌದಾ? <laughs> ಮಸ್ತಾಗಿ ಬರ್ತಿದೆ
ಮುತ್ತಿನಂಥ ಮಾತೊಂದು ಗೊತ್ತೇ ನಮ್ಮ,
ಇದು, ಖಂಡಿತವಾಗ್ಲೂ ಮುತ್ತಿನಂಥ ಮಾತೆ ಗುರು. ಸೊ ಯಾರೋ ತಂದು ನಮ್ಗೆ ಹೇಳ್ತಾರೆ, ನಾವು ಅದನ್ನ ನಂಬಿಟ್ಟು ಇನ್ನೊಬ್ರಿಗೆ ಹೇಳ್ತೀವಿ, ಹಂಗೆ ಜೀವನ ಹಾಳಾಗೋಗೋದು ಹಂಡ್ರೆಡ್ ಪರ್ಸೆಂಟು. ಸೊ ಒಂದು ಮಾತಿದೆಯಲ್ಲ, ಇವ್ರು ಈ ಬರ್ದಿರೋ ಒಂದು ಸಾಲುಗಳಿಗೆ ಅರ್ಥಪೂರ್ಣವಾಗಿ ಏನು ಹೇಳಬೇಕು ಅಂತಂದರೆ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಬೇಕು, ಅದು ಹಂಡ್ರೆಡ್ ಪರ್ಸೆಂಟ್. ಈ ಮಾತಿಗೆ ಮಾತ್ರ, ಈ ಸಾಲುಗಳಿಗೆ ಎರಡಕ್ಕೆ.
ನಿನಗೆ ಗೊತ್ತೇ ನಮ್ಮ.
<laughs>
ನಾವು ಸೋಲ್ತಾ ಇದೀವಿ ಅಂತ ನಮ್ಮನ್ನು ಉರ್ಸಕ್ ಬಂದಿರೋರ್ಗೆ ಈ ವಿಡಿಯೋನ ತೋರಿಸ್ಬಿಟ್ಟು ಹೇಳಿ, ಲೇ ಕಂದ, ಅನ್ಯಾಯವಾಗಿ ಆಡಿ ಒಂದ್ ಕಪ್ಪನ್ನ ಗೆಲ್ಲೋದಲ್ವೋ, ನ್ಯಾಯವಾಗಿ ಆಡಿ ಲಕ್ಷಾಂತರ ಹೃದಯಗಳನ್ನ ಗೆಲ್ಲೋದು ನಮ್ ಹುಡುಗರ ಸ್ಟೈಲ್ ಅಂತ.
ನೆಕ್ಸ್ಟ್ ಆರ್ ಸಿ ಬಿ. ಹಾಂ, <laughs>
ಅಂಡ್ ಗೆದ್ರ ಹೆಂಗ್ ಗೆಲ್ತಾರ ನೋಡ್ರಿ, ಅಲ್ಲಿ ನೋಡ್ರಿ ಪ್ರೀತಿ ನೋಡ್ರಿ.
ಹಂಡ್ರೆಡ್ ಪರ್ಸೆಂಟ್.
ಕರ್ನಾಟಕದಲ್ಲಿದ್ದು ಆರ್ ಸಿ ಬಿನ ಬಿಟ್ಟು ಬೇರೆ ಟೀಮ್ಗೆ ಸಪೋರ್ಟ್ ಮಾಡೋದು ಒಂದೇ, ಪಕ್ಕದ ಮನೆ ಅಂಕಲ್ನ ಅಪ್ಪ ಅಂತ ಕರೆಯೋದು ಒಂದೇ.
ಅಪ್ಪ ಕರೆಯೋದು ಒಂದೇ. ಸೊ ಇನ್ನೊಂದು ಸಖತ್ತ ಬರ್ದದ್ ನೋಡ್ರಿ, ಸೋತ್ರು ಗೆದ್ರು ಅಂಕಲ್ ಮಕ್ಕಳಿಗೆ ಹೇಳೋದು ಈ ಸಲ ಕಪ್ಪು ನಮ್ಮದೇ. R C B is not just a emotion, is a feeling. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಗುರು. ಆರ್ ಸಿ ಬಿ ಅಭಿಮಾನಿಗಳು ಹೊಡೀರಿ ಒಂದು ಲೈಕ್.
ಹಣ ಇದೆ ಎಂಬ ಅಹಂಕಾರ ನಿನ್ನದಾದರೆ, ದುಡಿದು ತಿನ್ನುತ್ತಿರುವ ಎಂಬ ದುರಹಂಕಾರ ನನ್ನದು.
ನೆಕ್ಸ್ಟ್.
ಇಷ್ಟಾದ್ರೂ ಆಟಿಟ್ಯೂಡ್ ಇರಬೇಕು.
ಹಂಡ್ರೆಡ್ ಪರ್ಸೆಂಟ್ ಗುರು.
ಹೌದು, ಅದು ಈ ಥರ ಮಸ್ತ್ ಬರ್ಸ ಹಿಡಿದ್ರೆ ದೇವರು ಎಲ್ಲ ಯಾಕೆ
ನಮ್ ಮನ್ಸು ನಮಗ್ ಒಳ್ಳೇದ್ ಮಾಡಿದ್ರೆ ದೇವ್ರು. ಈ ಟ್ರೋಫಿ ಎಲ್ಲ ಯಾಕ್ ಬೇಕು? ಸಾಯೋ ತನಕ ಆರ್ ಸಿ ಬಿ ಅಭಿಮಾನಿ ಆಗಿರೋಣ, ಏನಂತೀರಾ?
ಏನಂತೀರ?
ಅಷ್ಟೇ.
ಆಹಾ,
ನಾನಂತೂ ನಾನಂತೂ ಹೇಳ್ತೀನಿ ಆರ್ ಸಿ ಬಿ ಅಭಿಮಾನಿ ಸಾಯೋ ತನಕ ಆರ್ ಸಿ ಬಿ ಅಭಿಮಾನಿ ಆಗಿರ್ತೀನಿ ಗುರು, ಹಂಡ್ರೆಡ್ ಪರ್ಸೆಂಟ್ ಬಿಟ್ಕೊಡಲ್ಲ ಯಾರಿಗೂ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಒನ್ ಒನ್ ಮೋರ್ ಅನ್ಬೇಕು.
ಏನಂತೀರ? ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಏನಂತೀರ
ಏನಂತೀರ?
ಏನಂತೀರ? ಹೊಡಿರಿ ಒಂದು ಲೈಕ್.
ಪ್ರಯತ್ನ ನನ್ನದು, ಫಲ ನಿನ್ನದು, ಆಟ
ಸೊ ರಾಯರಿದ್ದಾರೆ, ನೋಡ್ಕೊಂಬರೋಣ ಬನ್ನಿ.
ನನ್ನದು, ಆಡಿಸುವ ಹೊಣೆ ನಿನ್ನದು, ರಾಯರಿದ್ದಾರೆ. ಆಹಾ.
ಹೌದು ಗುರು, ಹೌದು, ರಾಯರಿದ್ದಾರೆ. ಓಕೆ, ವಿಡಿಯೋನ ನೋಡಿದ್ರಲ್ಲ, ನಿಮಗೆ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪಟಾಪಟ ಒಂದು ಲೈಕ್ನ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ನಾದರೂ ಮಾಡಿ. ಸೊ ಪಾರ್ಟ್ ಟು ಬೇಕಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ನೀವು ಹಾಗೆ ಇನ್ಸ್ಟಾಗ್ರಾಮ್ಗೆ ಶೇರ್ ಮಾಡ್ಬೋದು. ಯಾವುದನ್ನು ನೀವು ಕಣ್ ಕಂಡಿದ ತಕ್ಷಣ ಆಟೋದಿಂದ ಬರೆದಿರ್ತಕ್ಕಂಥ ಸಾಲುಗಳನ್ನ ಕಣ್ಸಿದ ತಕ್ಷಣ ನಮ್ಮ ಇನ್ಸ್ಟಾಗ್ರಾಮ್ ಲಿಂಕ್ನ ಹಾಕಿರ್ತೀನಿ, ಅದಕ್ಕೆ ನೀವು ವಿಡಿಯೋನ ಸೆಂಡ್ ಮಾಡ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ನಾದರೂ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ಇಂಟ್ರೆಸ್ಟಿಂಗ್ ಇನ್ನೊಂದು ಮತ್ತೊಂದು ಡಿಫ್ರೆಂಟ್ ವಿಡಿಯೋನ ತೊಗೊಂಬರ್ತೀನಿ. ಅಲ್ಲಿವರೆಗೂ ಲೈಕು, ಶೇರು, ಕಮೆಂಟು ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.
ಎಂಜಾಯ್, ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.